ಹಾಯ್, ನಮಸ್ಕಾರ. ಎಲ್ಲ ಹೆಂಗಿದ್ರಿ? ಎಂತ ಈ ಗಂಡು ಕುಂದಾಪುರ ಕನ್ನಡ ದಿನ ಬಂತ ಆರು ಎಂತ ವಿಡಿಯೋ ಮಾಡ್ಲ ಅಂತ ಕಾಣ್ತಿದ್ರ್ಯಾ? ಎಂತ ಇಲ್ಲ ಮಾರ್ರೆ, ಈಗಳಿಗೂ ಆ ಸ್ಪೀಕ್ ವಿತ್ Sushan ನನ್ ಬಟ್ಟಿ ಹೈಕಂಡ್ ಹೈಕಂಡ್ ವಿಡಿಯೋ ಮಾಡಿ ಸುಸ್ತಾಗೋಯ್ತು. ನಾ ಕುಂದಾಪುರ ಕನ್ನಡ ಬಟ್ಟಿ ಹೈಕಂಡೆ ಒಂದು ನಿಮ್ಮನ್ನೆಲ್ಲ ಕುಂದಾಪುರ ಕನ್ನಡದ ಒಂದು ಅದ್ದೂರಿ ಹಬ್ಬ ಎರಡು ದಿನ ನಡೀತಿತ್ತು ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ವೈಟ್ ಪೆಟಲ್ಸ್ ಹಂಗೆ. ಅದಕ್ಕೆ ಆಹ್ವಾನ ಮಾಡುವ ಅಂತೇಳಿ ಅಂದು ನಂಗೆ ನಿನ್ನೆ ರಾತ್ರಿ ಅಷ್ಟೇ ಅಂಗಿ ಸಿಕ್ಕದ್ದು. ಸೊ ಈ ಅಂಗಿ ಒಟ್ಟಿಗೆ ವಿಡಿಯೋ ಮಾಡ್ತಿದ್ದೆ. ಕಾಣಿ ಎಷ್ಟ್ ಲೈಕ್ ಮಾಡಿ ಮಾಡಿರಂತೇಳಿ. ಕುಂದಾಪುರ ಕನ್ನಡ ಹಬ್ಬ ಅಕ್ಕ, ಎಲ್ಲ ಬೆಂಗಳೂರಿನರು ಕುಂದಾಪುರದವರು ಎಲ್ಲರೂ ಬನ್ನಿ. ಮತ್ತೆ ಈ ಒಂದು ಹಬ್ಬ ಇತ್ತಲ್ಲ, ನೀವು ಕಾಣದೆ ಇಪ್ಪೋ ಆಚಾರ ವಿಚಾರಗಳು ಎಲ್ಲವನ್ನು ಇಲ್ಲಿ ನಿಮ್ ತೋರಿಸ್ತಾರೆ. ಸೊ ಅದು ಈ ಒಂದು ಕುಂದಾಪುರ ಕನ್ನಡದ ಹಬ್ಬದ ಒಂದು ವಿಶಿಷ್ಟತೆ ಅಂತ ಹೇಳಕ್ ಅಕ್ಕ. ನಿಮ್ಗೆ ಕುಂದಾಪುರ ಮಾತಾಡುವವ್ರು ಸಿಗ್ತರು, ಮಕ್ಕಳಿಗೆ ಕುಂದಾಪುರ ಕಳ್ಸೋಕ್ ಒಂದ್ ನಿಮ್ಗೆ ಒಳ್ಳೆ ಆಪರ್ಚುನಿಟಿ, ಇನ್ನೊಬ್ರೊಟ್ಟಿಗೆ ಇಂಟ್ರಾಕ್ಟ್ ಮಾಡೋಕೆ ಮಾತಾಡೋಕೆ ಒಂದ್ ಒಳ್ಳೆ ಚಾನ್ಸ್. ಮತ್ತೆ ಈ ಜೋಡಾಟ ಎಲ್ಲ ಮಾಡ್ತಿರ್ ಕಣೆ, ಎಂತ ಗೊತ್ತಿತ್ತ ಆಗಳಿಕೆ ಜೋಡಾಟ ಎಂಬುದು ಹಳೆ ಕಾಲದಂಗೆ ಇಪ್ಪುದು ಲೈಕ್ ನಂಗ್ ಫೀಲಿಂಗ್ ಇತ್ತು ನಮ್ಗೆ. ಎಂತ ಅಂತೇಳಿ ಗೊತ್ತಿಲ್ಲ, ನಂಗೂ ಸಹ ಗೊತ್ತಿಲ್ಲ. ನಾನು ಬರ್ತಿದ್ದೆ, ನಾ ಮಾತ್ರ ಅಲ್ಲ, ಗೋಲ್ಡನ್ ಸ್ಟಾರ್ ಗಣೇಶ್ ಬರ್ತಿದ್ರು. ಈ ಸತಿ ಉಪೇಂದ್ರ ಅಲ್ಲ, ಚೇಂಜ್ ಓವರಿಗೆ ಉಪೇಂದ್ರನ ಹೆಂಡತಿ ಪ್ರಿಯಾಂಕಾ ಉಪೇಂದ್ರ ಬರ್ತಿದ್ರು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ ಚೀಫ್ ಗೆಸ್ಟ್ ಯಾರು ಗೊತ್ತಿತ್ತಾ? ರಾಷ್ಟ್ರ ಪ್ರಶಸ್ತಿ ವಿಜೇತ ಮೂರನೇ ನಟ ಕನ್ನಡ ಇಂಡಸ್ಟ್ರಿ ಹಂಗೆ ಒನ್ ಅಂಡ್ ಓನ್ಲಿ ರಿಷಬ್ ಶೆಟ್ರು ಬರ್ತಿದ್ರು. ಸೊ ದಯವಿಟ್ಟು ಎಲ್ರೂ ಸಹ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಶುರು ಆತ್, ನಾಳೆ ಸಾಯಂಕಾಲದವರೆಗೆ ಒಳ್ಳೆ ಗೌಜ್ ಇರುತ್ತೆ, ಬನ್ನಿ ಗೌಜ್ ಮಾಡುವ. ರವಿ ಬಸ್ರೂರ್ ಅವರ ಒಂದು ಹಾಡು ಇತ್ತು, ಜೊತೆಗೆ ಅವ್ರ ನಾಟಕ ಕೆಲವು ಮಾಡ್ತಿದ್ರು. ಜೊತೆಗೆ ನಿಮ್ಗೆ ಇನ್ನೊಬ್ರು ಗೊತ್ತಿತ್ತಲ್ಲ, ನಮ್ಮ ಮನು ಹಂದಾಡಿ ಅವ್ರು ಜೋಕ್ ಮಾಡೋದ್ರಂಗ್ ಬಿಟ್ರು ಸಿಕ್ಕ ಅಂತ ಒಳ್ಳೆ ಕಾಮಿಡಿ ಶೋ ಆಗ್ತಾ ಇತ್ತು. ದಯವಿಟ್ಟು ಎಲ್ರು ಬನ್ನಿ ಪ್ಯಾಲೇಸ್ ಗ್ರೌಂಡ್ಗೆ, ನಾವು ಸಿಕ್ಕುವ ನೀವು ಸಿಕ್ಕುವ ಭೇಟಿ ಅಪ್ಪ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಮಕ್ಕಳೇ.